ಮಾರ್ಚ್ 3, 2024 ಭಾನುವಾರ ತಾಯಿ ಮಗುವಿನ ಮೇಲೆ ಹಲ್ಲೆ ನಡೆಸಿರುವಂತಹ ಚಿತ್ರಣ ಹಾಗೂ ವರದಿಯನ್ನ ನಿಮ್ಮ Vistara News ಮಾಡಿತ್ತು. ಶ್ಯಾರನ್ ಸ್ಟ್ಯಾನ್ಲಿ ಎಂಬ ಮಹಿಳೆ ತನ್ನ 3.5 ವರ್ಷದ ಮಗನ ಮೇಲೆ ಅಮಾನವೀಯವಾಗಿ ಹಲ್ಲೆ ನಡೆಸಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆವತ್ತು ಅವ್ರು ಹೇಳಿದ್ದು, ನಾನು ಏಕಾಂಗಿಯಾಗಿದ್ದೇನೆ, ನನ್ನ ಮಗ ಕಾಲ್ ಮೇಲೆ ನಿಂತ್ಕೊಬೇಕು ಅಂತ ಈ ರೀತಿ ಮಾಡಿದ್ದೇನೆ ಅಂತ ಒಂದ್ ಕಡೆ ಹೇಳಿದ್ರೆ, ಮತ್ತೊಂದ್ ಕಡೆ ನನಗೆ ಗಂಡ ಇಲ್ಲ, ನನ್ನ ಗಂಡ ನನ್ನ ಬಿಟ್ಟು ಹೋಗಿದ್ದಾನೆ ಅಂತ ಆರೋಪಿಸಿದ್ರು. ಈಗ ಅವರ ಗಂಡ ಅರುಣ್ ನನ್ನೊಟ್ಟಿಗಿದ್ದಾರೆ. ಅರುಣ್, ಘಟನೆ ನಡೆದು ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು. ಒಂದು ತಿಂಗಳಿಂದ ನಿಮ್ಮ ಮಗುವನ್ನ ನೋಡ್ಬೇಕು ಅಂತ ನಿಮ್ಗೆ ಅನ್ನಿಸ್ಲೇ ಇಲ್ವಾ?
ಸರ್, ನಾನು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ನಾನು ಬಂದಿದ್ದೀನಿ ಮಗು ನೋಡೋಕ್ಕೆ. ಆದರೆ ಅವರು ಮಗು ನನಗೆ ತೋರ್ಸೋಕೆ ಅಲೌ ಮಾಡಲಿಲ್ಲ. ನನಗೆ ಇರೋಕ್ಕೂ ಇಲ್ಲಿ ಬೆಂಗಳೂರಲ್ಲಿ ಜಾಗ ಇಲ್ಲ ಆಗಿತ್ತು. ನಾನು ರಿಟರ್ನ್ ಹೋಗಿ ಮತ್ತೆ ಬಂದೆ. ಮತ್ತೆ ಬಂದು ಕೇಳಿದಾಗ ಕೂಡ ಅವರು ಅಲೌ ಮಾಡದೇ ಇದ್ದಾಗ ನನಗೆ ಅವ್ರಿಗೆ ಕೇಳ್ಕೊಂಡೆ, ನನಗೆ ಮಗು ಕೊಡಿ ಹೇಳಿ. ಆವಾಗ ನಾನು ಪ್ರೂಫ್ ಎಲ್ಲ ತೋರಿಸ್ದೆ ಅವ್ರಿಗೆ. ಮ್ಯಾರೇಜ್ ಆಗಿದ್ದು, ಪಾಪನ ಬರ್ತ್ ಸರ್ಟಿಫಿಕೇಟು ನಾನೆಲ್ಲ ತೋರಿಸಿದಾಗ ಅವರು ಸರಿ ಹಾಗಾದ್ರೆ ನೀವು ನೆಕ್ಸ್ಟ್ ಬನ್ನಿ ಅಂತಂದಾಗ ನಾನು ನೆಕ್ಸ್ಟು ಕೂಡ ಹೋದೆ. ಅವಾಗೂ ಕೂಡ ನನ್ನ ಮಗುನ ತೋರಿಸ್ಲಿಲ್ಲ. ಆಮೇಲೆ ಮುಟ್ಟೋಕ್ಕೂ ಕೊಡ್ತಿಲ್ಲ, ಮಾತಾಡ್ಸೋಕ್ಕೂ ಕೊಡ್ತಿಲ್ಲ. ಆಮೇಲೆ ಹೋಗಿ ಕೇಳಿದರೆ, ನೀವು ಹಿಂಗೆ ಬರ್ತಾ ಇದ್ರೆ ನಾವು ಪೊಲೀಸಿನ ಹೇಳಬೇಕಾಗುತ್ತೆ, ಹೊರಗಡೆ ಹೋಗಿ ಅಂತ ಈ ಥರ ತುಂಬ ಇದು ಮಾಡ್ತಾ ಇದ್ದಾರೆ.
ಅಲ್ಲ ಅರುಣ್, ಈಗ ನನಗೆ ಶಾರನ್ ಅವರು ಹೇಳಿರೋ ಪ್ರಕಾರ ಮದುವೆಯಾಗಿ ಒಂದು ವರ್ಷ ಮಾತ್ರ ನೀವು ಅವ್ರ ಜೊತೆ ಇರ್ತೀರಿ, ಅದಾದ್ಮೇಲೆ ನೀನು ಬೇಡ ಅಂತ ಅವ್ರನ್ನ ದೂರ ಮಾಡಿ ಹೋಗ್ತೀರಿ ಅಂತ ಆರೋಪ ಮಾಡಿದ್ರು. ನಿಮಗೆ ಮದುವೆಯಾಗಿ ಮಗುವಾದ ನಂತರ ಮದುವೆ ಬೇಡವಾಯ್ತಾ?
ಇಲ್ಲ ಸರ್, ನನಗೆ ಬೇಕಂತೇಳಿ ನಾನು ಮದುವೆ ಆಗಿದ್ದು. ನನಗೆ ಒಂದು ಹೆಂಡತಿ ಬೇಕಂತೇಳಿ ಮದುವೆ ಆಗಿದ್ದು, ಮಗು ಬೇಕಂತೇಳಿ ಮಗು ಮಾಡ್ಕೊಂಡಿದ್ದು. ಆದರೆ ಇವಳು ಅಲ್ಲಿವರೆಗೂ 1.5 ವರ್ಷ ಮಗು ಆಗೋವರೆಗೂ ಚೆನ್ನಾಗೇ ಇದ್ಲು. ಆಮೇಲೆ ಹಳೆ ಬಾಯ್ ಫ್ರೆಂಡ್ ಇದ್ದಾನ ಅಂತೇಳಿ ಆಮೇಲೆ ನಂಗೆ ಗೊತ್ತಾಗಿದ್ದು. ಇವಳು ಅವನ ಜೊತೆ ಓಡಾಡೋದು ಎಲ್ಲ ಮಾಡ್ತಿದ್ಲು. ನಾನು ಬೆಳಗ್ಗೆ 7 ಗಂಟೆಗೆ ಹೋದ್ರೆ ಸಾಯಂಕಾಲ 7:30 8 ಗಂಟೆಗೆ ನನ್ನ ಕೆಲಸ ಮುಗಿಸ್ಕೊಂಡ್ ಬರ್ತಿದ್ದೆ. ನಾನು ಹೋಮ್ ನರ್ಸಿಂಗ್ ಕೆಲಸ ಮಾಡ್ತಿದ್ದೆ ಅವಾಗ. ನನ್ನ ಮಗನಿಗೆ ಸರ್ಲಕ್ಕಿಂದ ಹಿಡ್ಕೊಂಡು ಅವ್ನ ಸ್ನಾನವರೆಗೂ ನಾನೇ ಮಾಡಿಸ್ತಿದ್ದೆ. ಇವಳಿಗೆ ಅಂತೂ ಏನು ಬರ್ತಿಲ್ಲ ಆಗಿತ್ತು, ಅಡುಗೆ ಮಾಡೋಕ್ಕೂ ಬರ್ತಿಲ್ಲ. ಇವಳಿಗೂ ಕೂಡ ಅಡುಗೆ ಮಾಡಿ ಬಡಿಸ್ಬಿಟ್ಟು ಹೋಗೋನು ನಾನು, ಹೋಗಿ ಬರ್ತಿದ್ದೆ ನಾನು. ಅಷ್ಟರಲ್ಲೇ ಇವಳು ಫೋನಲ್ಲಿ ಈ ಥರ ಮಾಡೋದು, ಆಮೇಲೆ ಮಗುನ ಚೆನ್ನಾಗಿ ನೋಡ್ಕೋತಿಲ್ಲ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಮನೆಯವರು ನನಗೆ ಹೇಳಿದರು, ಬರೀ ನಿಮ್ಮ ಹೆಂಡತಿ ಫೋನಲ್ಲೇ ಇರ್ತಾಳೆ, ಮಗು ಅಳತಾ ಇದ್ರು ಗೇಟ್ ಹತ್ರ ಬಂದು ಅಳ್ತಾ ಇರುತ್ತೆ, ನೋಡೋದಿಲ್ಲ ಅಂತ ನನಗೆ ಕಂಪ್ಲೇಂಟ್ ಮಾಡಿದರು. ಅವಾಗ ನಾನು ಒಂದ್ಸರಿ ಬಂದಾಗ ಇವಳು ಫೋನಲ್ಲಿ ಹಿಡ್ಕೊಂಡಾಗ ಹಂಗೆ ಜಗಳ ಆಯಿತು. ಜಗಳ ಆಗಿ ಸ್ಟೇಷನ್ವರೆಗೂ ಹೋದ್ಮೇಲೆ ಆಮೇಲೆ ನನಗೆ ಊರಿಗೆ ಹೋಗಬೇಕಾಗಿತ್ತು. ಯಾಕಂದರೆ ಇವಳು ನೈಟು ನಾನು ಕೆಲ್ಸಕ್ಕೆ ಹೋದಾಗ 7:30 ಸುಮಾರಿಗೆ ಮಗು ತೊಗೊಂಡು ಓಡೋಗಿದ್ದು. ಆಮೇಲೆ ನಾನು ಊರಿಗೆ ಹೋಗಿ ಬಿಟ್ಟು ಬಂದಮೇಲೆ ಇವಳು ನನಗೆ ರೆಡ್ ಹ್ಯಾಂಡಾಗಿ ಸಿಕ್ಕಿದ್ದು ಇವನ ಜೊತೆಗೆ. ರೆಡ್ ಹ್ಯಾಂಡಾಗಿ ಸಿಕ್ಕಿದಾಗ ನಾನು ಸೀದಾ ಸ್ಟೇಷನ್ಗೆ ಹೋಗಿದ್ದೀನಿ, ಇವ್ರಿಬ್ಬರನ್ನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಏನಾಯ್ತು ಅಂದರೆ ಅವರೆಲ್ಲ ಮಾತುಕತೆ ಮಾಡಿ ಮುಗಿಸಿ ಅವನ ಹತ್ರ ರೈಟಿಂಗ್ ಎಲ್ಲ ತಗೊಂಡ್ರು. ತಗೊಂಡು ಆಮೇಲೆ ಅವಳನ್ನ ಕಳಿಸ್ಕೊಟ್ರು. ನಾನು ಅಲ್ಲೇ ಇಟ್ಕೊಂಡಾಗ ನಾನು ಅವಳು ಎಲ್ಲೂ ಹೋದ್ಲು ಅಂತ ನಂಗೆ ಗೊತ್ತಾಗಿಲ್ಲ.
ಆಮೇಲೆ ಮನೆಯವ್ರಿಗೂ ಕಾಂಟ್ಯಾಕ್ಟ್ ಮಾಡಿದೆ ನಾನು, ಅವರ ಡ್ಯಾಡಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅವ್ರ ಡ್ಯಾಡಿ ನಂಗೆ ಏನೂ ಹೇಳಿಲ್ಲ ಅವಳು ಎಲ್ಲಿದ್ದಾಳೆ ಅಂತ. ಫ್ರೆಂಡ್ಗೂ ಕೂಡ ನಾನು ಕೇಳಿದ್ದೀನಿ, ಎಲ್ಲಿದ್ದಾಳೆ ಶಾರನ್, ನನ್ನ ಮಗು ನೋಡಬೇಕು ಅಂತೇಳಿ. ಆಮೇಲೆ ಮಗುಗೋಸ್ಕರ ನಾನು ಅವ್ರ ಮನೆಯವ್ರಿಗೆಲ್ಲ ನಾನು ತುಂಬ ಬೇಡಿಕೆ ಇಟ್ಟಿದ್ದೆ, ಒಂದು ಫೋಟೋ ಯಾರು ಕಳಿಸ್ಕೊಡಿ, ಇಲ್ಲ ಮಗು ನೋಡೋಕೆ ನನಗೆ ವಾರಕ್ಕೆ ಒಂದ್ಸರಿ ಇಲ್ಲ ತಿಂಗ್ಳಿಗೆ ಒಂದ್ಸರಿ ಅವಕಾಶ ಮಾಡಿಕೊಡಿ ಅಂತ ಬೇಡ್ಕೊಂಡಿದ್ದೀನಿ.
ಈಗ ಇಲ್ಲ, ಈಗ ನನಗೆ ಅವರ ಮನೆಗೆ ಹೋದಾಗ ತಿಳಿದಿರೋ ವಿಚಾರ, ನೀವು ಅವರ ಮನೆಗೆ ಹೋಮ್ ನರ್ಸ್ ಆಗಿ ಹೋಗ್ತೀರಾ, ಶಾರನ್ ಅವರ ತಾತನನ್ನ ನೀವು ನೋಡ್ಕೊಳ್ತೀರಾ.
ಅವ್ರು ಅದಕ್ಕೆ ಅವಕಾಶ
ಅದಾದ ನಂತರ ನಿಮಗೆ ಶಾರನ್ ಮೇಲೆ ಪ್ರೀತಿ ಆಗುತ್ತೆ. ಅದಾದ ನಂತರ ನೀವು ಅವ್ರನ್ನ ಮನೆಯಿಂದ ಓಡಿಸ್ಕೊಂಡು ಹೋಗ್ತೀರಾ ಅಂತ ಒಂದು ಆರೋಪ ಇದೆ. ಓಡಿಸ್ಕೊಂಡು ಹೋಗ್ತೀರಿ, ಮದ್ವೆ ಆಗ್ತೀರಿ, ಮದ್ವೆ ಆದ್ಮೇಲೆ ಮಗುನೂ ಆಗುತ್ತೆ. ಮೊದಲನೇ ವರ್ಷದ ಬರ್ತಡೇನ ನೀವು ಮಾಡ್ತೀರಿ. ಅಲ್ಲಿವರೆಗೂ ಚೆನ್ನಾಗಿತ್ತು, ನಿಮ್ಗೆ ಅಲ್ಲಿವರೆಗೂ ಗೊತ್ತಾಗಿರ್ಲಿಲ್ಲ ಅವ್ರಿಗೆ ಬೇರೆ ಬಾಯ್ ಫ್ರೆಂಡ್ ಇದ್ದಿದ್ದು.
ಸರ್, ನಂಗೆ ಅವಳು ಅವತ್ತು ನಂಗೆ ಹೇಳ್ಕೊಲಿಲ್ಲ. ಅವಳು ಹೇಳ್ಕೊಂಡಿದ್ರೆ ನಾನು ಅವತ್ತೇ ನಾನು ಮದುವೆ ಆಗ್ತಿಲ್ಲಾಗಿತ್ತು. ಅವಳು ಏನು ಹೇಳ್ಕೊಲಿಲ್ಲ. ಮಗು ಆಗೋವರೆಗೂ ಚೆನ್ನಾಗೇ ಇದ್ಲು. ಆಮೇಲೆ ನನಗೆ ಗೊತ್ತಾಗಿದ್ದು ಅವಳಿಗೆ ಹಳೆ ಬಾಯ್ ಫ್ರೆಂಡ್ ಇದ್ದ ಅಂತೇಳಿ. ಯಾಕಂದ್ರೆ ಅವಳು ಈ ಥರ ಓಡಾಡೋದು ನನಗೆ ಗೊತ್ತಾದ್ಮೇಲೆ. ಆಮೇಲೆ ಅವರು ಏನಂದ್ರೆ ಸಿಕ್ಕಾಕೊಂಡು ಬಿದ್ದಾಗ ನಾನು ಸ್ಟೇಷನ್ಗೆ ಹೋಗಿ ಇದು ಮಾಡಿದ್ದೀನಿ ಸರ್.
ಸರಿ, ಈಗ ಸ್ಟೇಷನ್ಗೆ ಹೋದ್ರಿ, ಅದಾದ ನಂತರ ಅಲ್ಲಿ ಬಾಯ್ ಫ್ರೆಂಡ್ ಬರ್ಕೊಟ್ಟಿರೋ ಲೆಟರ್ ನೀವು ನನಗೆ ತೋರಿಸಿದ್ರಿ.
ಹೌದು
ಇದರಲ್ಲಿ ಜತಿನ್ ಅನ್ನೋ ಒಬ್ಬ ವ್ಯಕ್ತಿ ಹೆಸರು ಏನಂತಿದೆ, ಇನ್ನ ಮುಂದೆ ನಾನು ಅವ್ರ ವಿಚಾರಕ್ಕೆ ಹೋಗಲ್ಲ ಅಂತ. ಇಲ್ಲಿಗೆ ಮುಗೀತು ನಿಮ್ಮ ಜಗಳ, ಇಲ್ಲಿಗೆ ಸರಿ ಹೋಗಿರುತ್ತೆ. ವಾಪಸ್ಸು ನೀವು ಅವ್ರ ಜೊತೆಲಿ ಇರ್ತೀರಾ ಹೇಗೆ?
ಸರ್, ಅವ್ರ ಜೊತೆಗೆ ಇರಕಂದ್ರೆ ನಾನು ತುಂಬಾ ಪ್ರಯತ್ನ ಪಟ್ಟೆ. ಅವ್ರ ಡ್ಯಾಡಿಗೆಲ್ಲ ಫೋನ್ ಮಾಡ್ರೆ ಅವ್ರ ಡ್ಯಾಡಿ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ ಇರ್ಲಿಕ್ಕೆ. ಅವರು ಹಂಗೆ ನೋಡಿದ್ರೆ ಸರಿ ಮಾಡಿ ಕಳಿಸ್ಬೋದಾಗಿತ್ತು, ಅಲ್ಲಿಗೆ ಮುಗೀತು ಅಂತೇಳಿ ಸರಿ ಮಾಡಿ ಕಳಿಸ್. ಅವ್ರು ಯಾವತ್ತೂ ನನಗೆ ಸರಿ ಮಾಡಕ್ಕೆ ಕೊಟ್ಟಿಲ್ಲ. ನಾನು ಫೋನ್ ಮಾಡಿದ್ರೆ ನಂಬರ್ ಬ್ಲಾಕ್ ಮಾಡೋದು, ನಂದು ಬೇರೆ ನಂಬರ್ ಕೂಡ ಬ್ಲಾಕ್ ಮಾಡ್ತಿದ್ರು. ಆಮೇಲೆ ಅವಳು ಕೂಡ ಸಿಮ್ ಚೇಂಜ್ ಮಾಡೋದು, ನಾನು ಇಲ್ಲಿದ್ದಾಳೆ ಅಂತೇಳಿ ಗೊತ್ತಾದಾಗ ನಾನು ಹೋಗೋಷ್ಟರಲ್ಲಿ ಮನೆ ಚೇಂಜ್ ಮಾಡ್ಕೊಂಡು ಓಡೋಗೋದು, ಈ ಥರ ಎಲ್ಲ ಮಾಡಿದ್ದಾಳೆ. ಆಮೇಲೆ ಅವಳು ನಂಬರ್ ಎಲ್ಲ ಚೇಂಜ್ ಮಾಡಿ ನನಗೆ ಹುಡ್ಕಕ್ಕೆ ಬಹಳ ಕಷ್ಟ ಆಯಿತು ಸರ್. ಹಂಗಾಗಿ ಆಮೇಲೆ ಇವಳು ಹುಡ್ಕಕ್ಕೆ ಬಂದಾಗ ನಂಗೆ ಆಕ್ಸಿಡೆಂಟ್ ಆಗಿ ನಾನು 10 ತಿಂಗಳು ಬೆಡ್ ರೆಸ್ಟಲ್ಲಿದ್ದೆ. ಈ ಕಾಲು ಫ್ರ್ಯಾಕ್ಚರ್ ಆಗಿ ನನಗೆ ಇಲ್ಲಿ ಕೂಡ ಮೂಳೆ ಕಟ್ಟಾಗಿದೆ.
ಈಗ ನೀವು ಕೊನೆಯದಾಗಿ ಮಗುವನ್ನ ನೋಡಿದ್ದು ಯಾವಾಗ? ನಿಮ್ಮ ಜೊತೆ ಮಗು ಎಷ್ಟು ವರ್ಷ ಇತ್ತು ಕೊನೆಯದಾಗಿ?
ಸರ್, ಲಾಸ್ಟ್ ಟೈಮ್ ಇವಳು ಬಾಯ್ ಫ್ರೆಂಡ್ ಜೊತೆ ಸಿಕ್ ಬಿದ್ದಾಗ ಅವತ್ತೇ ನಾನು ಸ್ಟೇಷನಲ್ಲೇ, ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನಲ್ಲೇ ನಾನು ಮಗುನ್ ನೋಡಿದ್ದು, ಅದೇ ಲಾಸ್ಟು. ಆಮೇಲೆ ಇವ್ರು ನಂಗೆ ಯಾರೂ ತೋರಿಸ್ಲಿಲ್ಲ, ನನಗೆ ತೋರ್ಸಕ್ಕೆ ಕೊಟ್ಟು ಇಲ್ಲ. ಅವಳು ನಂಬರು ಬೇರೆ ಚೇಂಜ್ ಮಾಡ್ಕೊತ ಇದ್ಲು. ಅವ್ರ ಫ್ರೆಂಡ್ಗೆಲ್ಲ ಕೇಳ್ದೆ ನಾನು, ಅವಳಿಗೆ ಹೇಳಿ ಅಂತ ಎಲ್ಲ ಬೇಡ್ಕೊಂಡೆ, ಯಾರೂ ಹೆಲ್ಪ್ ಮಾಡಲಿಲ್ಲ ನನಗೆ.
ನೀವು ನೋಡ್ರೋ ಹಾಗೆ ಶಾರನ್ಗೆ ಏನಾದ್ರೂ ದುಶ್ಚಟಗಳಿತ್ತ? ಯಾಕಂದ್ರೆ ನಾನು ಅವ್ರ ಮನೇಲಿ ವರದಿ ಮಾಡೋದಿಕ್ ಹೋದಾಗ ಸಿಗರೇಟ್ ಬಡ್ಗಳು ಅಲ್ಲೇ ಬಿದ್ದಿತ್ತು.
ಹೌದು ಹೌದು, ಅದು ನಾನು ಒಪ್ಕೋತೀನಿ. ನಾನು ಅವ್ರ ತಾತನ ಹೋಮ್ ನರ್ಸಿಂಗ್ ಕೆಲ್ಸಕ್ಕೆ ನಾನು ಹೋದಾಗ, ಸೊ ಇವಳು ನನ್ನ ಜೊತೆ ಹಂಗೆ ಫಸ್ಟು ಫ್ರೆಂಡ್ಶಿಪ್ ಆಗಿತ್ತು. ಆಮೇಲೆ ಇವಳು ಸಡನ್ನಾಗಿ ಅದು ನಾನು ಹೇಳ್ತಿದ್ದೆ, ಸಕ್ಷನ್ ಮಾಡ್ತಿದ್ದೆ ಅವ್ರ ತಾತನಿಗೆ ನಾನು. ಯಾಕೆ ಮೂಗಲ್ಲಿ ಪೈಪಲ್ಲಿ ಊಟ ಕೊಡೋದು, ಇಲ್ಲಿ ಕಫ ತೆಗೆಯೋದೆಲ್ಲ ಇತ್ತಲ್ವ, ಸೊ ಆ ಕೆಲಸ ನಾನು ಮಾಡ್ತಾ ಇದ್ದವಾಗ ಇವಳು ಬರೋಳು. ನಾನು ಐಟಮ್ ಏನೋ ಬರೆದು ಕೊಟ್ರೆ ತಗೊಂಡು ಮೆಡಿಕಲಿಂದ ತೊಗೊಂಬರಕ್ಕೆ ಇವಳೆ.
ಅವ್ರ ಭಾವ ಇರ್ತಿಲಾಗಿತ್ತು. ಸೊ ಆ ಟೈಮಲ್ಲಿ ಇವಳು ಸಿಗರೇಟ್ ಹೊಡ್ಕೊಂಬನ ಸ್ಮೆಲ್ ಬರ್ತೇನೆ, ಮೇಡಮ್ ನೀವು, ನಾನು ಮೇಡಮ್ ಅಂತ ಕರಿತಿದ್ದೆ ಅವಾಗ, ಮೇಡಮ್ ಸಿಗರೇಟ್ ಹೊಡಿತೀರಾ ಕೇಳ್ದೆ. ಏ ಹೌದು, ನಿಂಗೆ ಹೆಂಗೆ ಗೊತ್ತಾಯಿತು? ಇಲ್ಲ ಸ್ಮೆಲ್ ಬರ್ತದೆ ಅಂತ. ಹಂಗೆ ನಾನು ಅವಳು ಗೊತ್ತಾಗಿದೆ ಸರ್.
ಈಗ ಮಗು ಆದ ನಂತರ ಕೂಡ ಅವರು ಸಿಗರೇಟ್ ಸೇದೋದು, ಕುಡಿಯೋದೇನಾದ್ರು ಮುಂದುವರ್ಸಿದ್ರಾ?
ಇಲ್ಲ ಇಲ್ಲ ಇಲ್ಲ, ಅವಳು ಪ್ರೆಗ್ನೆನ್ಸಿ ಆದ್ಮೇಲೆ ಆ ಥರ ಏನು ಮಾಡಿ, ನನ್ನ ಮದುವೆ ಆದ್ಮೇಲೆ ಅವಳು ಆ ಥರ ಏನು ಮಾಡಲಿಲ್ಲ. ಇವಾಗ ನನ್ನ ಬಿಟ್ಟು ಅವಳು ಹೋದ್ಮೇಲೆ ಏನು ಮಾಡಿದಳು ಅಂತ ನನಗೆ ಗೊತ್ತಿಲ್ಲ ಸರ್.
ಈಗ ಮಾರ್ಚ್ 3ನೇ ತಾರೀಕು ನಾವು ವರದಿ ಮಾಡಿದಂಥ ಸಂದರ್ಭದಲ್ಲಿ ಆ ಮಗುವಿನ ವಿಡಿಯೋವನ್ನ ನೋಡಿದ್ರೆ ಎಂಥ ಮನುಷ್ಯನಿಗಾದ್ರೂ ಹೊಟ್ಟೆ ಉರಿಯುತ್ತೆ. ಯಾರದೇ ಮಗು ಆಗ್ಲಿ, ಎಂಥ ದುಷ್ಟನಾಗಿರ್ಲಿ ಅಥವಾ ಎಂಥ ವಿರೋಧಿ ಆಗಿರ್ಲಿ, ಆ ಮಗು ಈ ಪರಿಸ್ಥಿತಿ ಬರಬಾರ್ದು ಅಂತ ಹೇಳ್ತೀವಿ. ನಿಮ್ಮ ಮಗು, ನೀವು ಹೆತ್ತಿರೋಂಥ ಮಗು, ನಿಮಗೆ ಏನ್ ಅನ್ಸುತ್ತೆ ಅದನ್ನ ನೋಡಿದಾಗ?
ತುಂಬ ಬೇಜಾರಾಯಿತು ಸರ್. ನಾನು ಯಾವತ್ತೂ ಕನಸಲ್ಲಿ ಅನ್ಕೊಂಡಿಲ್ಲ ಆಗಿತ್ತು ಇವಳು ಇಷ್ಟು ಕೆಟ್ಟವಳು ಅಂತೇಳಿ. ಯಾಕಂದರೆ ಅವಳು ನನ್ನ ಜೊತೆಗಿದ್ದಾಗ ತುಂಬ ಒಂದು ಏನೋ ಈ ಮಗು ಬೇರೆ ಮಕ್ಕಳಿಗೆಲ್ಲ ಪ್ರೀತಿ ಮಾಡೋದು ನೋಡಿ ನನಗೆ ನನ್ನ ಮಗನ ಇವಳು ಚೆನ್ನಾಗಿ ನೋಡ್ಕೋತಾಳೆ ಅನ್ನೋ ಒಂದು ಕಾರಣಕ್ಕೆ ನಾನು ಬಿಡು ಹಂಗಾರೆ ಕಾನೂನು ಪ್ರಕಾರನೂ ನನಗೆ ಮಗು ಕೊಡೋಂಗಿಲ್ಲ, ನಾನು ಒತ್ತಾಯ ಮೇಲೆ ತೊಗೊಂಡು ಹೋಗೋಕ್ಕಾಗೋದಿಲ್ಲಲ್ವಾ. ಸೊ ಹಂಗಾಗಿ ಬಿಡು, ಆ ತಾಯಿ ಜೊತೆ ಚೆನ್ನಾಗಿದೆ ಅಂತೇಳಿ ಅನ್ಕೊಂಡೆ. ಆದ್ರೂ ನಾನು ಬಿಟ್ಟಿಲ್ಲ ಸರ್. ನನ್ನ ಮಗು ಬೇಕಂತೇಳಿ ನಾನು ಅವ್ರ ಮನೆಯವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ, ಫ್ರೆಂಡ್ಗೆಲ್ಲ ಹುಡುಕಿ ಅವ್ರ ಕಡೆ ಬೇಡ್ಕೊಂಡಿದ್ದೀನಿ ನಾನು. ಅವ್ರ ಫ್ರೆಂಡ್ ನಂಬರು ಇನ್ನೂ ನನ್ನ ಹತ್ರ ಎಲ್ಲ ಇದೆ, ಬೇಡ್ಕೊಂಡಿದ್ದೀನಿ. ಯಾರೂ ನಂಗೆ ಹೆಲ್ಪ್ ಮಾಡಲಿಲ್ಲ ಹುಡ್ಕಕ್ಕೆ. ಎಲ್ಲಿದ್ದಾಳೆ
ಈಗ ಅಲ್ಲ, ಈ ಮಗುವಿನ ಖಾಸಗಿ ಅಂಗಗಳ ಮೇಲೆ ಕಚ್ಚಿರುವಂತ ಮಾರ್ಕ್ ಇದೆ, ಮೈ ತುಂಬಾ ಪರಿಚಿದ್ದಾರೆ, ಇಡೀ ಮೈ ತುಂಬಾ ಮಾರ್ಕ್ ಇದೆ. ಆ ಮಗುವನ್ನ ನೋಡಿದ್ರೆ ಸ್ನಾನ ಮಾಡಿಸಿದಾರ ಇಲ್ವೋ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಅದು ಊಟ ಮಾಡ್ತಿರೋ ಮಗು ತಾಯಿಯನ್ನ ನೋಡಿದ ತಕ್ಷಣ ಹೆದರ್ಕೊಳ್ಳುತ್ತೆ, ಊಟನೇ ಬಿಟ್ಬಿಡುತ್ತೆ. ಅದನ್ನೆಲ್ಲ ನೋಡಿದಾಗ ಆ ಮಗು ನಿಮ್ ಹತ್ರನೇ ಇದ್ರೆ ಸುರಕ್ಷಿತವಾಗಿರ್ತಿತ್ತು ಅಂತ ನಿಮ್ಗೆ ಅನ್ಸುತ್ತಾ?
ಸರ್? ಆ್ಯಕ್ಚುಲಿ ಏನಂದ್ರೆ, ಮೊದಲೇ ಇವಳು ಚಿಕ್ಕ ಮಗು ಇದ್ದಾಗಲೇ ಹಾಲು ಕುಡ್ಸು ಅಂದ್ರೆ ನೀನು ಕುಡ್ಸು ಅಂದವಳು ಅವಳು. ನೀನು ಕುಡ್ಸು ಅಂದ್ರೆ ನಾನು ಹಾಲು ಕುಡಿಸ್ಬೇಕಂತ ಹೇಳ್ದವಳು. ಇನ್ನು ಮಗುಗೆ ಊಟ ಹಾಕೋ ಯೋಗ್ಯತೆ ಅವಳಿಗಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.